Bharat ಹಾಗೆ ಬಾಂಗ್ಲಾದೇಶ ನಡುವೆ ಮೆಲ್ಲಗೆ ಬೆಂಕಿ ಹೊತ್ತಿಸುವ ಕೆಲಸ ಆಗ್ತಾ ಇದೆ. ಅದರಲ್ಲೂ ಕೂಡ ಆಂತರಿಕ ಕುಲುಮೆಯ ಒಳಗೆ ಬೆಂದು ಹೋಗಿರುವ ಬಾಂಗ್ಲಾದೇಶ ಇದೀಗ ಭಾರತದ ವಿರುದ್ಧ ಕೂಡ ಮಾತಾಡ್ತಾ ಇದೆ. ಬಾಂಗ್ಲಾದೇಶ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರು ಭಾರತಕ್ಕೆ ಓಡಿ ಬಂದು ಆಶ್ರಯವನ್ನು ಪಡೆದಿರುವಂತಹ ವಿಚಾರ ಇದೀಗ ಎರಡೂ ದೇಶಗಳ ನಡುವೆ ನೆಮ್ಮದಿ ಹಾಗೆ ಸಂಬಂಧವನ್ನು ಕೆಡಿಸುವ ಸೂಚನೆಯನ್ನು ನೀಡ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ಈಗ ಬಾಂಗ್ಲಾದೇಶ ನೀಡಿರುವಂತಹ ಹೇಳಿಕೆ ಒಂದು ರೀತಿಯಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಆ ಬಾಂಗ್ಲಾದೇಶ ಈಗಾಗಲೇ ಭಾರತದಿಂದ ಸಾಕಷ್ಟು ಸಹಾಯವನ್ನು ಪಡೆದಿದೆ. ಆದರೂ ಕೂಡ ಭಾರತದ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ಹೊಂದಿದೆ ಈ ದೇಶ. ಹೀಗಿದ್ದಾಗಲೇ ಇತ್ತೀಚೆಗೆ ಬಾಂಗ್ಲಾ ಜನರ ನೆಮ್ಮದಿ ಕೆಡಿಸಿದ್ದಂತಹ ಮೀಸಲಾತಿ ವಿರುದ್ಧದ ಹೋರಾಟಕ್ಕೂ ಭಾರತದ ಕಡೆಗೆ ಬಾಂಗ್ಲಾದ ಕೆಲವರು ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಕಿರಿಕ್ ನಡೀತಾ ಇರುವಂತಹ ಸಮಯದಲ್ಲೇ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಹಸೀನಾ ಅವರನ್ನ ಭಾರತ ನಮಗೆ ಹಸ್ತಾಂತರ ಮಾಡಲಿ ಅಂತ ಆಗ್ರಹ ಮಾಡಿದೆ ಬಾಂಗ್ಲಾದೇಶ. ಈ ಬಗ್ಗೆ ಮಾತಾಡಿರುವಂತಹ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಿರ್ಜಾ ಫಕ್ರುಲ್ ಇಸ್ಲಾಂ ಅಲಾಂಗೀರ್ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ತಕ್ಷಣವೇ ಗಡೀಪಾರು ಮಾಡಲಿಕ್ಕೆ ಆಗ್ರಹಿಸಿದ್ದಾರೆ. ಅಲ್ಲದೆ ಬಾಂಗ್ಲಾದ ಕ್ರಾಂತಿಯನ್ನು ಹಾಳು ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಆರೋಪವನ್ನು ಕೂಡ ಹಸೀನಾ ಮೇಲೆ ಹೊರಿಸಲಾಗಿದೆ. ಭಾರತ ಕಾನೂನಾತ್ಮಕ ಮಾರ್ಗದ ಮೂಲಕ ಹಸೀನಾ ಅವರನ್ನ ಬಾಂಗ್ಲಾ ಸರ್ಕಾರಕ್ಕೆ ಹಸ್ತಾಂತರ ಮಾಡಬೇಕಾಗಿದೆ. ಈ ಮೂಲಕ ಹಸೀನಾ ವಿಚಾರಣೆಯನ್ನ ಎದುರಿಸಬೇಕಾಗಿದೆ ಅಂತ ಹೇಳಿದ್ದಾರೆ ಬಾಂಗ್ಲಾ ವಿರೋಧ ಪಕ್ಷದ ನಾಯಕ. ಒಟ್ನಲ್ಲಿ ಬಾಂಗ್ಲಾದೇಶ ಕ್ರಾಂತಿ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದು, ಇದೇ ವಿಚಾರ ಇದೀಗ ಜಾಗತಿಕ ಮಟ್ಟದಲ್ಲೂ ಕೂಡ ಚರ್ಚೆಗೆ ವೇದಿಕೆಯನ್ನು ಒದಗಿಸಿದೆ. ವಿವಾದಾತ್ಮಕ ಮೀಸಲಾತಿಯ ವಿರುದ್ಧ ಪ್ರತಿಭಟನೆ ಹಾಗೆ ಹಿಂಸಾಚಾರ ಆರಂಭವಾದ ನಂತರ ಹಸೀನಾ ಅವರು ಬಾಂಗ್ಲಾ ಬಿಟ್ಟು ಹೊರಬಂದಿದ್ರು. ಇದೇ ಆಗಸ್ಟ್ 5ಕ್ಕೆ ಪ್ರಧಾನಿ ಸ್ಥಾನಕ್ಕೂ ರಾಜೀನಾಮೆ ಸಲ್ಲಿಸಿದ ಹಸೀನಾ ಅವರು ಭಾರತಕ್ಕೆ ಓಡಿ ಬಂದಿದ್ರು. ಈಗ ನೋಡಿದ್ರೆ ಅವರನ್ನ ತಕ್ಷಣವೇ ನಮಗೆ ಒಪ್ಪಿಸಿ ಅಂತ ಹೇಳ್ತಾ ಇದ್ದಾರೆ ಬಾಂಗ್ಲಾ ರಾಜಕೀಯ ನಾಯಕರು.